ಹಾಯ್ ಫ್ರೆಂಡ್ಸ್, ನಾನಿವತ್ತು ಚೆಲುವಿನ ಚಿತ್ತಾರ ಮೂವಿದು ಉಲ್ಲಾಸದ ಹೂಮಳೆ ಸಾಂಗ್ ಹೇಳ್ತಾ ಇದ್ದೀನಿ. ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೂವ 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 ಹೂ ಹೋ ಹೋ, ಹೂವ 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 ಹೂ ಹೋ ಹೋ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲೇ ಬೆರೆತವನೀ. ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎಂದಿಗೂ ನೀ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ. ನಾನ ನನ ನಾನ ನಾನ ನನ ನಾನ ನಾನ ನನ ನಾನ. ಮಾತಿಲ್ಲದೆ ಕತೆ ಇಲ್ಲದೆ ದಿನವೆಲ್ಲ ಮೌನವಾದೆ, ನಾ ಕಳೆದು ಹೋದೆನು ಹುಡುಕಾಡಿ ಸೋತೆನು. ಹಸಿವಿಲ್ಲದೆ ನಿದಿರಿಲ್ಲದೆ ದಣಿವಾಗಲೂ ಇಲ್ಲ, ನನ್ನೊಳಗೆ ನೀನಿರೇ ನನಗೇನು ಬೇಡವೋ. ನನ್ನ ಪಾಠವು ನೀ ನನ್ನೂಟವು ನೀ, ನಾ ಬರೆವ ಲೇಖನಿ ನೀ, ನಾ ಉಡುವ ಉಡುಗೆಯು ನೀ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ. ನನ್ನ ಸ್ನಾನದ ನೀರಲ್ಲಿಯೂ ಬೆರೆತಿದ್ದ ಚೆಲುವ ನೀನು, ಕನ್ನಡಿಯ ನೋಡಿದೆ ನನ್ನೊಡನೆ ಕಾಡಿದೆ. ನಾ ಹಚ್ಚುವ ಕಾಡಿಗೆಯಲಿ ಅವಿತಿದ್ದ ಚೋರ ನೀನು, ನಾನಿಟ್ಟ ಕುಂಕುಮದಿ ಪಳಪಳನೆ ಹೊಳೆಯುವ ನೀ. ನಾ ಮುಡಿದ ಮಲ್ಲಿಗೆಗೆ ಪರಿಮಳ ನೀ ಒಡೆಯನು ನೀ, ನಾ ಮಲಗೋ ಹಾಸಿಗೆ ನೀ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲೇ ಬೆರೆತವನೀ. ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎಂದಿಗೂ ನೀ ಉಲ್ಲಾಸದ ಹೂಮಳೆ ಜಿನುಗುತಿದೆ ನನ್ನಲಿ.